Hi, welcome back to my channel. ನಾನು ಅಶು. ಈ ದೇವರು ಯಾವುದು ಅಂತ ನಿಮ್ಮೆಲ್ಲರಿಗೂ ಗೊತ್ತಿರುತ್ತೆ, ವರಾಹಿ ಅಮ್ಮ. ವರಾಹಿ ಅಮ್ಮ ಜಗತ್ತಲ್ಲೇ ವರಹನ ಬೇಗ ಕೊಡುವಂಥ ತಾಯಿ ಅಂತಲೇ ಹೇಳಲಾಗುತ್ತೆ. ಏನಕ್ಕೆ ಅಂತ ಅಂದರೆ, ನಾವು ಯಾವುದೇ ಸಮಯದಲ್ಲಾಗಿರ್ಬೋದು, ಯಾವುದೇ ಸಂದರ್ಭದಲ್ಲಾಗಿರ್ಬೋದು, ಈ ತಾಯಿನ ನೆನೆಸ್ಕೊಂಡಾಗ ನಮಗೆ ತಕ್ಷಣ ವರನ ಕಲ್ಪಿಸ್ಕೊಡ್ತಾಳೆ. ಇವತ್ತಿನ ದಿನದಲ್ಲಿ ತುಂಬ ಅಂದರೆ ತುಂಬಾ ಹಣಕಾಸಿನ ವಿಚಾರಗಳಲ್ಲಾಗಿರ್ಬೋದು ಅಥವಾ ಏನೇ ಒಂದು ಸಮಸ್ಯೆಗಳಾಗಿರ್ಬೋದು, ಅದರಿಂದ ಸಾಕಷ್ಟು ನೋವು ಪಡ್ತಾ ಇರೋರಿಗೆ ಈ ಒಂದು ವರಾಹಿ ಅಮ್ಮನ ಪ್ರಾರ್ಥನೆ, ಆ ಒಂದು ಮಂತ್ರ ಜೀವನನೇ ಬದಲಾಯಿಸುತ್ತೆ ಅಂತಲೇ ಹೇಳ್ತೀನಿ. ಈ ಒಂದು ಮಂತ್ರದಿಂದ ಹಲವಾರು ಸಮಸ್ಯೆ, ಮನಸ್ಥಿತಿಗೆ ನೆಮ್ಮದಿ ಇಲ್ಲದಾಗ, ಮಾನಸಿಕವಾಗಿ ಕುಗ್ಗಬೇಕಾದ್ರೆ ಖಂಡಿತವಾಗ್ಲೂ ಈ ಮಂತ್ರ ನಿಜವಾಗ್ಲೂ ಒಂದು ಒಳ್ಳೆ ಪವರ್ಫುಲ್ ಮಂತ್ರ ಅಂತಲೇ ಹೇಳ್ಬೋದು. ಎಷ್ಟು ಒಂದು ಪವರ್ ಕೊಡುತ್ತೆ ಅಂತ ಅಂದರೆ, ನೀವೇ ಈ ಮಂತ್ರನ ಪಠನೆ ಮಾಡಿ, ಆಗ ನಿಮಗೆ ಗೊತ್ತಾಗುತ್ತೆ ಈ ಮಂತ್ರನ ನಾವು ಯಾವ ಟೈಮಲ್ಲಿ ಹೇಳಬೇಕು, ಯಾವ ಸಂದರ್ಭಗಳಲ್ಲಿ ಹೇಳಬೇಕು ಅಂತ ನಾನೀಗ ತಿಳಿಸ್ಕೊಡ್ತೀನಿ. ಈ ಮಂತ್ರನ ನೀವು ಬೆಳಗಿನ ಜಾವ ಅಂದರೆ ಬ್ರಾಹ್ಮಿ ಮುಹೂರ್ತ, ಬ್ರಾಹ್ಮಿ ಮುಹೂರ್ತದಲ್ಲಿ ವರಾಹಿ ಅಮ್ಮ ಭೂಲೋಕಕ್ಕೆ ಬಂದು ಸಂಚಾರ ಮಾಡೇ ಮಾಡ್ತಾಳೆ ಅಂತ ಹೇಳಲಾಗುತ್ತೆ. ಇದು ಯಾವುದೇ ಮೂಢನಂಬಿಕೆಗಳಾಗಿರ್ಬೋದು ಅಥವಾ ಏನೇ ಒಂದು ಸುಮ್ಮನೆ ಹೇಳ್ತಾ ಇದ್ದಾರೆ ಅಂತ ಅಲ್ಲ, ಖಂಡಿತವಾಗ್ಲೂ ಬ್ರಾಹ್ಮಿ ಮುಹೂರ್ತದಲ್ಲಿ ವರಾಹಿ, ನಾವು ಯಾವುದೇ ದೇವರನ್ನ ಪ್ರಾರ್ಥನೆ ಮಾಡೋದು ಬ್ರಾಹ್ಮಿ ಮುಹೂರ್ತದಲ್ಲಿ ನಮಗೆ ಅದರಿಂದ ತುಂಬ ಅಂದರೆ ತುಂಬಾ ಬೇಗ ರಿಸಲ್ಟ್ ಸಿಗುತ್ತೆ. ಅದಕ್ಕೆ ಬ್ರಾಹ್ಮಿ ಮುಹೂರ್ತ ಪೂಜೆ ಒಳ್ಳೆಯದು ಅಂತ ಹೇಳ್ತಾರೆ. ಅದಕ್ಕೆ ಬ್ರಾಹ್ಮಿ ಮುಹೂರ್ತದಲ್ಲಿ ನಾವು ಏನೇ ಸಂಕಲ್ಪ ಮಾಡಿದ್ರೂ ನೆರವೇರುತ್ತೆ ಅಂತ ಹೇಳ್ತಾರೆ. ಹಾಗೆ ಈ ಒಂದು ಮಂತ್ರದ್ದು ಅಷ್ಟೇ, ಬ್ರಾಹ್ಮಿ ಮುಹೂರ್ತದಲ್ಲಿ ವರಾಹಿ ಅಮ್ಮ ಸಾಕ್ಷಾತ್ ವರಾಹಿ ಅಮ್ಮನೇ ಭೂಲೋಕಕ್ಕೆ ಬಂದು ಸಂಚಾರ ಮಾಡಿ ಭಕ್ತಾದಿಗಳ ಕೋರಿಕೆಗಳನ್ನ ನೆರವೇರಿಸ್ಕೊಡ್ತಾರೆ ಅಂತಲೇ ಹೇಳಲಾಗುತ್ತೆ. ಅದರಿಂದ ಈ ಮಂತ್ರನ ತಪ್ಪದೇ ಹೇಳಿ ಅಂತಲೇ ಹೇಳ್ತೀನಿ. ಏನಕ್ಕೆ ಅಂದರೆ ಈ ಮಂತ್ರದಿಂದ ಅಷ್ಟೇ ಪವರ್ಫುಲ್ ಆಗಿರೋವಂಥ ಒಂದು ನಿಮ್ಮ ಕೆಲಸಗಳು ನಡೆಯುತ್ತೆ. ತುಂಬ ದಿನದಿಂದ ನಿಂತೋಗಿರೋಂಥ ಕೆಲಸಗಳು ನಡೆಯುತ್ತೆ. ತುಂಬ ದಿನಗಳಿಂದ ಏನೋ ಒಂದು ಮಾಡಬೇಕು ಅಂತ ಅಂದ್ಕೊಂಡಿರ್ತೀರ, ಅದು ಸಕ್ಸಸ್ ಸಿಗುತ್ತೆ. ಮತ್ತು ದುಡ್ಡು ಕಾಸಿಗೆ ತುಂಬಾ ಪೇನ್ ನೋಡ್ತಾ ಇದ್ದೀರಾ, ಮತ್ತು ಆರೋಗ್ಯ ಸಮಸ್ಯೆ ನೋಡ್ತಾ ಇದ್ದೀರಾ, ಒಂದು ಹೊತ್ತು ತಿನ್ನಕ್ಕೆ ಊಟಕ್ಕೆ ಸಮಸ್ಯೆ ನೋಡ್ತಾ ಇದ್ದೀರಾ, ಖಂಡಿತವಾಗ್ಲೂ ಈ ಮಂತ್ರ ಅಷ್ಟು ಪವರ್ಫುಲ್ ಆಗಿರುತ್ತೆ. ಭಕ್ತಿಯಿಂದ ಶ್ರದ್ಧೆಯಿಂದ ದೀಪ ಹಚ್ಚಬೇಕಾದ್ರೆ ಈ ಒಂದು ಮಂತ್ರನ ಪಠನೆ ಮಾಡಿ ಸಾಕು, ನಿಮ್ಮ ಜೀವನನೇ ಬದಲಾಗುತ್ತೆ. ನಾವೇನೇ ಒಂದು ಮಾಡಬೇಕು ಅಂತ ಅಂದರೂ ಭಕ್ತಿ ಇರಬೇಕು, ಅದರಲ್ಲಿ ನಂಬಿಕೆ ಇರಬೇಕು, ಆಗಲೇ ನಮ್ಗೆ ಅದರಿಂದ ಸಿಗೋದು ಅಂಥದ್ದು ಯಶಸ್ಸು. ಮಾಡಬೇಕಾದ್ರೇ ಓ ಇದರಿಂದ ಆಗಿಬಿಡುತ್ತಾ ಅಂತ ಅಂದ್ಕೊಂಡು ಮಾಡಿದ್ರೆ ಯಾವುದೇ ಕಾರಣಕ್ಕೂ ಯಾವುದರಿಂದನೂ ನಮಗೆ ಸಕ್ಸಸ್ ಸಿಗಲ್ಲ. ಮಾಡೋ ಪೂಜೆಯಲ್ಲಿ ನಮಗೆ ನಂಬಿಕೆ ಇದ್ದಾಗ ಸಕ್ಸಸ್ ಸಿಗೋದು.
ಈಗ ನಾನು ಪೂಜೆ ಮಾಡ್ತಾಯಿದ್ದೀನಿ ಅಂತಂದರೆ ನನ್ನ ಮನಸ್ಸಿನ ಸಮಾಧಾನಕ್ಕೆ, ಹಾಗೆ ನನಗೆ ಒಳ್ಳೆಯದಾಗಲಿ ಅಂತ ಅಲ್ವಾ? ಹಾಗೆಯೇ ಇದು ಅಷ್ಟೇ, ನಮ್ಮ ಮನಸ್ಸಿನ ಸಮಾಧಾನಕ್ಕೆ ನಮಗೆ ಒಳ್ಳೆಯದಾಗಲಿ ಅಂತ ನಂಬಿಕೆ ಇಟ್ಟು ಈ ಮಂತ್ರನ ಪಠನೆ ಮಾಡಿ, ಖಂಡಿತವಾಗ್ಲೂ ನಿಮ್ಗೆ ಅದರಿಂದ ಸಕ್ಸಸ್ ಸಿಗುತ್ತೆ. ಹಾಗೆ ಕೆಲವೊಂದು ನನ್ನದೇ ಆದಂಥ ನಾನು ನಂಬಿ ನನಗೆ ಜೀವನದಲ್ಲಿ ಸಿಕ್ಕಿರೋ ಅಂಥ ಸಕ್ಸಸ್ಸನ್ನು ಕೂಡ ನಾನು ನೆಕ್ಸ್ಟ್ ವೀಡಿಯೋಗಳಲ್ಲಿ ಶೇರ್ ಮಾಡ್ತೀನಿ. ನಿಜವಾಗ್ಲೂ ಸಕ್ಸಸ್ ಸಿಕ್ಕಿದೆ. ನಾನು ಏನು ಮಾಡಿ ನಾನೊಂದು ಸಕ್ಸಸ್ ಸಿಕ್ತು ನನಗೆ ಅಂತ ನಾನು ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ತಿಳಿಸ್ಕೊಡ್ತೀನಿ. ಅಂದರೆ ನಾನು ಯೂಟ್ಯೂಬ್ ಸ್ಟಾರ್ಟ್ ಮಾಡಿ ನಾನು ಈಗ ಒಂದು 5 ಮಂತ್ಸ್ ಆಗಿರ್ಬೋದು ಅಷ್ಟೇ. ಆ 5 ಮಂತ್ಸಲ್ಲಿ ನನಗೆ ಬೇಗ ಅಂದರೆ ಬೇಗನೆ ಸಕ್ಸಸ್ ಸಿಕ್ತು, ಒಳ್ಳೆ ರೀಚ್ ಕೂಡ ಸಿಕ್ತು, ಒಳ್ಳೆ ಕಮೆಂಟ್ಸ್, ತುಂಬ ಜನ ಸಬ್ಸ್ಕ್ರೈಬರ್ ಆದರು, ಖುಷಿ ಆಯಿತು, ಇಷ್ಟು ಬೇಗ ಮಾನಿಟೈಸೇಷನ್ ಆಯಿತು. ಹಾಗೆ ಇನ್ನೇನು ನೆಕ್ಸ್ಟ್ ವಾರದಲ್ಲೆಲ್ಲ ಪೇಮೆಂಟ್ ಕೂಡ ಬರುತ್ತೆ ಅಂತ ಮೆಸೇಜ್ ಕೂಡ ಬಂದಿದೆ. ನಿಜವಾಗ್ಲೂ ತುಂಬ ಅಂದರೆ ತುಂಬ ಖುಷಿಯಾಗಿದೆ. ನನ್ನ ಫಸ್ಟ್ ಪೇಮೆಂಟ್ನ ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಬೇಕು. ಏನಕ್ಕೆ ಅಂತ ಅಂದರೆ ಝೀರೋದಲ್ಲಿ ಇದ್ದಿದ್ದು ಇವತ್ತು 4,500 ಜನ ಸಬ್ಸ್ಕ್ರೈಬರ್ ಇದ್ದಾರೆ ಅಂದರೆ ಅದು ಹುಡುಗಾಟ ಅಲ್ಲ. ಝೀರೋಯಿಂದ ಸ್ಟಾರ್ಟ್ ಮಾಡಿರ್ತೀವಿ, ಒಂದೊಂದು ಮೆಟ್ಲು ಒಂದೊಂದು ಮೆಟ್ಲು ಏರ್ತಾ ಬರ್ತೀವಿ. 4 ಜನ ಸಬ್ಸ್ಕ್ರೈಬರು, 4,000 ಜನ ಸಬ್ಸ್ಕ್ರೈಬರು ನಮ್ಮ ಜೊತೆ ಇದ್ದಾರೆ ಅಂತ ಅಂದರೆ ನಿಜವಾಗ್ಲೂ ಆ ಪ್ರೀತಿ ವಿಶ್ವಾಸಕ್ಕೆ ನಾನು ಯಾವಾಗಲೂ ಋಣಿಯಾಗಿರ್ತೀನಿ. ನಿಮ್ಮ ಪ್ರೀತಿ, ನನ್ನನ್ನು ನಂಬಿಕೆ ಇಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ನನಗೆ ಸಪೋರ್ಟ್ ಮಾಡ್ತಾ ಇರೋದಕ್ಕೆ ನಿಜವಾಗ್ಲೂ ತುಂಬ ಅಂದರೆ ತುಂಬ ಖುಷಿಯಾಗಿದ್ದೀನಿ. ನನ್ನ ಒಂದು ಸಕ್ಸಸ್ಗೆ ನಾನು ಏನೆಲ್ಲ ಮಾಡಿದೆ ಅಂತಲೂ ನಾನು ಹೇಳ್ತೀನಿ. ಈ ವರಾಹಿ ಅಮ್ಮನ ಪ್ರಾರ್ಥನೆ ಕೂಡ ನನಗೆ ತುಂಬ ಅಂದರೆ ತುಂಬ ಫಲ ಕೊಟ್ಟಿದೆ. ವರಾಹಿ ಅಮ್ಮನ ಪ್ರಾರ್ಥನೆ ಮಾಡಿ ಏನು ಒಂದು ನಾವು ಆ ಮಂತ್ರನ ಹೇಳಬೇಕು ಅಂದರೆ ನರ್ಪವಿ ನರ್ಪವಿ ಅಂತ ನಾವು 11 ಬಾರಿ ಬ್ರಾಹ್ಮಿ ಮುಹೂರ್ತ ಇಲ್ಲ ಗೋಧುಳಿ ಸಮಯದಲ್ಲಿ ನಾವು ಹೇಳಿದ್ರೆ ನಾವು ಅಂದ್ಕೊಂಡಿದ್ದ ಕಾರ್ಯ 100ಕ್ಕೆ 100 ಸಕ್ಸಸ್ ಸಿಗುತ್ತೆ. ನರ್ಪವಿ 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 ಅಂತ 11 ಬಾರಿ ಹೇಳಬೇಕು. ಸಾಧ್ಯವಾದರೆ ನೀವು 11 ಬಾರಿ ಬರೆದ್ರೆ ಇನ್ನೂ ಹೆಚ್ಚಿನ ಫಲ ಸಿಗುತ್ತೆ. ತುಂಬ ಅಂದರೆ ತುಂಬಾ ಫಲ ಸಿಗುತ್ತೆ. ಬರೆಯೋದ್ರಿಂದ ನಮಗೆ ಫಲಗಳು ಜಾಸ್ತಿ ಸಿಗುತ್ತೆ. ಹಾಗೆ ಮುಡುಪು ಕಟ್ಟೋದ್ರಿಂದ ಫಲಗಳು ಇನ್ನೂ ಹೆಚ್ಚೆತ್ತವಾಗಿ ಸಿಗುತ್ತೆ. ಇದರಿಂದ ನರ್ಪವಿ ಅನ್ನೋ ಒಂದು ನಾಮಸ್ಮರಣೆನ ನೀವು 11 ಬಾರಿ ಪಠಿಸ್ಬೇಕು. ತುಂಬ ಭಕ್ತಿಯಿಂದ, ಶ್ರದ್ಧೆಯಿಂದ, ನೇಮ ನಿಷ್ಠೆಯಿಂದ ಪಠಿಸಿ. ನಿಮಗೆ ನಿಜವಾಗ್ಲೂ ವರಾಹಿ ಅಮ್ಮ ನೀವು ಅಂದ್ಕೊಂಡಿದ್ದೇ ಕ್ಕಿಂತ ಎಚ್ಚೆತ್ತವಾಗಿ ಕೊಡ್ತಾಳೆ ಅಂತಲೇ ನಾನು ಹೇಳ್ತೀನಿ. ನಂಬದವ್ರ ಕೈ ಯಾವತ್ತೂ ಭಗವಂತ ಬಿಡಲ್ಲ. ನಾವು ಯಾವತ್ತೂ ಯಾರಿಗೂ ಕೆಟ್ಟದ್ದು ಮಾಡಬಾರ್ದು, ಒಳ್ಳೇದೇ ಮಾಡಿದ್ರೆ ಭಗವಂತ ನಮ್ಮ ಬೆನ್ನಿಂದೇನೇ ಇರ್ತಾನೆ ಅಂತ ಹೇಳ್ತಾರಲ್ಲ, ಹಾಗೆ ನಾವು ಮಾಡೋ ಕರ್ಮಗಳ ಹಿಂದೆನೇ ನಮ್ಮ ಪ್ರತಿಯೊಂದು ಕಾರ್ಯಗಳಿರುತ್ತೆ. ನಾವು ಏನು ಮಾಡ್ತೀವಿ, ಒಳ್ಳೇದು ಮಾಡಿದ್ರೆ ಒಳ್ಳೇದು, ಕೆಟ್ಟದ್ದು ಮಾಡಿದ್ರೆ ಕೆಟ್ಟದ್ದು. ಆದಷ್ಟು ಕೆಟ್ಟದನ್ನು ಬಿಡದ ಒಳ್ಳೆಯದೇ ಮಾಡ್ತಾ ಹೋಗೋಣ.
ನಾವು ಕೈಲಾದರೆ ಒಳ್ಳೇದು ಮಾಡಬೇಕು, ಯಾವತ್ತೂ ಕೆಟ್ಟದಂತೂ ಮಾಡಬಾರ್ದು. ಇದು ಒಂದು ನನ್ನ ಒಂದು ರೂಲ್ಸ್ ಅಂತಲೇ ಅಂದ್ಕೊಳ್ಳಿ. ವರಾಹಿ ಅಮ್ಮ ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ. ಹಾಗೆ ನೀವು ಅಂದ್ಕೊಂಡಿದ್ದ ಅಂತ ಪ್ರತಿ ಒಂದು ಕೋರಿಕೆಗಳನ್ನು ಈಡೇರಿಸಲಿ, ಈಡೇರಿಸೇ ಈಡೇರಿಸುತ್ತೆ ಅನ್ನೋ ನಂಬಿಕೆ ಕೂಡ ನನಗೂ ಇದೆ. ನೀವು ಭಕ್ತಿಯಿಂದ ನರ್ಪವಿ ನರ್ಪವಿ ಅಂತ 11 ಬಾರಿ ಹೇಳಿ. ಹಾಗೆ ಶ್ರದ್ಧಾ ಭಕ್ತಿಯಿಂದ 11 ಬಾರಿ ನೀವು ಒಂದು ಪುಸ್ತಕನ ಇಟ್ಕೊಂಡು ಬರೀರಿ. 11 ಬಾರಿ ಪ್ರತಿದಿನ ಪೂಜೆ ಮಾಡಬೇಕಾದ್ರೆ ಸಂಕಲ್ಪ ಮಾಡಿ, ನಾನು ಈ ರೀತಿ ತಾಯಿ ಸಂಕಲ್ಪ ಮಾಡ್ತಾಯಿದ್ದೀನಿ, ನರ್ಪವಿ ಅಂತ ಬರಿತಾ ಇದ್ದೀನಿ, ನರ್ಪವಿ ಅಂತ ನಾಮಸ್ಮರಣೆ ಮಾಡ್ತಾಯಿದ್ದೀನಿ, ನನಗೆ ನಾನು ಅಂದ್ಕೊಂಡಿದ್ದಂಥ ಫಲ ನನಗೆ ಕೊಡು ಅಂತ ಸಂಕಲ್ಪ ಮಾಡಿ ಪೂಜೆ ಮಾಡಿ ನೋಡಿ. ನೀವೇ ನಿಮ್ಮ ಜೀವನದಲ್ಲಿ ಎಷ್ಟು ಚಮತ್ಕಾರ ಆಗುತ್ತೆ. ತುಂಬ ಖರ್ಚು ಮಾಡಿ ಅದು ಮಾಡಬೇಕು ಇದು ಮಾಡಬೇಕು ಅಂತೆಲ್ಲ ಸಿಂಪಲ್ಲಾಗೆ ಮನೇಲೇ ಮಾಡ್ಕೋಬೋದು ಈ ಒಂದು ಚಿಕ್ಕ ಪುಟ್ಟ ವ್ರತಗಳನ್ನ. ಇದರಿಂದ ನಮಗೆ ಸಿಗೋ ಅಂಥದ್ದಂತೂ ದೊಡ್ಡ ದೊಡ್ಡ ಆನಂದನೇ ಹೊರ್ತು ಚಿಕ್ಕ ಚಿಕ್ಕ ಆನಂದ ಅಂತೂ ಅಲ್ಲ. ಆದರೆ ಚಿಕ್ಕ ಚಿಕ್ಕ ಆನಂದ ಪಟ್ಟರೆ ದೊಡ್ಡ ದೊಡ್ಡ ಆನಂದ ಸಿಗುತ್ತೆ ಅಂತ ಹೇಳ್ತಾರೆ. ಫಸ್ಟು ಸ್ವಲ್ಪ ದೊಡ್ಡದನ್ನು ಆಸೆ ಪಡಬೇಕು, ದೇವರು ಇನ್ನಷ್ಟು ದೊಡ್ಡದನ್ನು ಕೊಡ್ತಾನೆ. ಹಾಗೆ ಒಳ್ಳೇದಾಗಲಿ ಅಂತಲೇ ಕೇಳ್ಕೊತೀನಿ. ಈ ನಾಮಸ್ಮರಣೆನ ಎಲ್ಲರೂ ಪಠಿಸಿ ಎಲ್ಲರಿಗೂ ಒಳ್ಳೇದಾಗಲಿ ಅಂತ ಕೇಳ್ಕೊತೀನಿ. ನಿಮಗೆ ಏನೇ ಒಂದು ಡೌಟ್ಸ್ ಇತ್ತು ಅಂತಂದರೆ ನನಗೆ ಕಮೆಂಟ್ ಮಾಡಿ. ಹಾಗೆ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ಸಪೋರ್ಟ್ ಮಾಡಿ. Thank you.